ಕಾಮಗಾರಿಗಳ ಬಗ್ಗೆ ಚರ್ಚೆ ಮಾಡಲು ಈ ಸಭೆಯ ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಈ ಸಭೆಯನ್ನು ಪ್ರಾರಂಭಿಸಬೇಕಂತ
ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ನಾಡಿನ ಗ್ರಾಮ ಸಭೆ ಪ್ರಾರಂಭ ಆಗ್ತದೆ. ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಎಲ್ಲರೂ ಸಾವಧಾನ ಇಟ್ಕೊಳ್ಳಿ. ನಾಡಿನ ಹೆಸರು. ದೂರ ಇಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ಅಂದ್ರೆ ಗ್ರಾಮ ಪಂಚಾಯತಿ ಒಳಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಒಳಗ್ರಿ ಆ, ಕಾಮಗಾರಿಗಳನ್ನ ಮಾಡಿರ್ತಾರ್ರಿ. ಅದು ಒಂದ್ ವರ್ಷ ಅವಧಿ ಒಳಗ ಯಾವ ಕಾಮಗಾರಿ ಆಗಿದಾವ ಅಂತ ನಾವು ಸಾಮಾಜಿಕ ಪರಿಶೋಧನೆ ಮಾಡಕ್ ಬಂದೀವಿ. ಈಗ ಒಂದ್ ವರ್ಷ ಅವಧಿ ಒಳಗೆ ಯಾವ ಕಾಮಗಾರಿಗಳಾಗಿದಾವ, ಯಾವ ಇತರೆ ಇಲಾಖೆಯಿಂದ ಎಷ್ಟಾಗಿದಾವು, ಪಂಚಾಯತಿಂದ ಎಷ್ಟಾಗಿದಾವು, ಆಮೇಲೆ ಹದಿನೈದನೇ ಹಣಕಾಸು ಯೋಜನೆ ಅಡಿ ಒಳಗೆ ಎಷ್ಟಾಗಿದಾವ ಅಂತ ವರ್ಕ್ ಕಾಮಗಾರಿಗಳನ್ನ ಓದಿ ಹೇಳ್ತೀವಿ. ಆಗಿದಾವ ಇಲ್ಲ ಅಂತ ನೀವು ಹೇಳ್ರಿ, ಅಂದ್ರೆ ಚರ್ಚೆ ಮಾಡೋಣ್ರಿ ಇಲ್ಲಿ. ಅಂದ್ರೆ ಏಪ್ರಿಲ್ ಇಂದ ಮಾರ್ಚ್ ವರೆಗೆ ರೀ, ಒಂದು ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಇಪ್ಪತ್ತು ಇಪ್ಪತ್ತೈದರವರೆಗೆ ಒಂದ್ ವರ್ಷ ಅವಧಿ ಒಳಗೆ ಆಗಿದಾವೆ. ಗ್ರಾಮ ಗ್ರಾಮ ಪಂಚಾಯತಿ ನೋಡ್ರಿ, ಮೂವತ್ತೈದು ವರ್ಕ್ ಸಮುದಾಯ ವರ್ಕ್ ಆಗಿದಾವ, ವೈಯಕ್ತಿಕ ಇಪ್ಪತ್ತೆರಡು, ಅಂದ್ರೆ ಐವತ್ತೇಳು ವರ್ಕ್ ಕಾಮಗಾರಿಗಳಾಗಿದಾವ್ರಿ ಗ್ರಾಮ ಪಂಚಾಯತಿ ವತಿಯಿಂದ ರೀ. ಸಾಮಾಜಿಕ ಅರಣ್ಯ ಇಲಾಖೆಯಿಂದ ನಾಲ್ಕು ಕಾಮಗಾರಿಗಳಾಗಿದಾವ್ರಿ. ಆಮೇಲೆ ಕೃಷಿ ಇಲಾಖೆಯಿಂದ ಒಂದು ಕಾಮಗಾರಿ, ತೋಟಗಾರಿಕೆ ಇಲಾಖೆಯಿಂದ ಮೂರು ಕಾಮಗಾರಿಗಳು, ಒಟ್ಟ ಅರವತ್ತೈದು ಕಾಮಗಾರಿಗಳಾಗಿದ್ದಾವೆ. ನಲವತ್ತೊಂಬತ್ತು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ಒಂದು ವರ್ಷದೊಳಗೆ. ಯಾವ ಕಾಮಗಾರಿ ಆಗಿದಾವ ಅಂತ ಓದಿ ಹೇಳ್ತೀವಿ, ಆಗಿದಾವ ಇಲ್ಲ ಅಂತ ಹೇಳ್ತೀವಿ.
ಅರಳಿಕಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಹಿಂಬದಿ ಕಾಂಪೌಂಡ್ ಗೋಡೆ ನಿರ್ಮಾಣ ಆಗೈತ್ರಿ ಅದು. ಕಾಂಪೌಂಡ್ ಗೋಡೆ. ಅರಳಿಕಟ್ಟಿ ಗ್ರಾಮದ ಸುಶೀಲಾ ಪಾಟೀಲ್ ಇವರ ಬಸವಸತಿ ಮನೆ ನಿರ್ಮಾಣ ಆಗೈತ್ರಿ. ಅದ ಹೌಸಿಂಗ್ ಮನೆಗಳು ಕಟ್ಕೊಂಡಾರ ನಾವು.
ಮನಿ ಮನಿ ರೀ, ಮನಿ ಕಟ್ಕೊಂಡಾಗ್ಯಾವ. ಯಾವ ಎಲ್ಲ ಯಾವ.
ಅರಳಿಕಟ್ಟಿ ಗ್ರಾಮದ ಸರಿತಾ ಮಾರ್ಗಿ ಬಸವಸತಿ ಮನೆ ನಿರ್ಮಾಣ. ಅರಳಿಕಟ್ಟಿ ಗ್ರಾಮದ ಕಸ್ತೂರವ್ವ ಕಡ್ತಾಳ್ ನಂದೊಡ್ಡಿ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಮಾದೇವಿ ಪಾಟೀಲ್ ಮನೆ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ರಫತುಲ್ಲಾ ಮನೆ ಬಸವಸತಿ ಮನೆ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಇಂದಿರಾ ಅರ್ಜನ್ ಬಸವಸತಿ ಮನೆ ನಿರ್ಮಾಣ. ಹುಲಿಕಟ್ಟಿ ಗ್ರಾಮದ ಪಾರ್ವತಿ ಅವರೋಳಿ ಬಸವಸತಿ ಮನೆ ನಿರ್ಮಾಣ. ಹುಲಿಕಟ್ಟಿ ಗ್ರಾಮದ ಮಾದೇವಿ ಹಿರೇಮಠ ಮನೆ ನಿರ್ಮಾಣ. ಹುಲಿಕಟ್ಟಿ ಗ್ರಾಮದ ಗಂಗವ್ವ ಸಿದ್ದಪ್ಪ ಅವರೋಳಿ ಬಸವಸತಿ ಮನೆ ನಿರ್ಮಾಣ. ಹುಲಿಕಟ್ಟಿ ಗ್ರಾಮದ ಸುಮಿತ್ರಾ ಬಾಗೇವಾಡಿ ಇವರ ಬಸವಸತಿ ಮನೆ ನಿರ್ಮಾಣ. ಬಸಾಪುರ ಗ್ರಾಮದ ಮಹಾದೇವಿ ನಂದಿಕೋಲಿ ಇವರ ಬಸವಸತಿ ಮನೆ ನಿರ್ಮಾಣ ಆಗೈತ್ರಿ ಇದು ಬಸಾಪುರ. ಬಸಾಪುರ ಗ್ರಾಮದ ಗಂಗಾಧರ ಬಾಗೇವಾಡಿ ಮನೆಯಿಂದ ಫಕೀರಪ್ಪ ತಳವಾರ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಆಗೈತ್ರಿ. ಹುಲಿಕಟ್ಟಿ ಗ್ರಾಮದ ಬಸವರಾಜ್ ಪತಿಗಿಮಠ ಮನೆಯಿಂದ ಶಂಕರಯ್ಯ ಪೂಜಾರಿ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಈರವ್ವ ಪಾಟೀಲ್ ಮನೆಯಿಂದ ರುದ್ರಪ್ಪ ಉಪ್ಪಿನ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಬಸವರಾಜ್ ಮುತ್ತಪ್ಪ ಹೊಲದಿಂದ ಬಸವರಾಜ್ ದಂತಮಣಿ ಹೊಲದವರೆಗೆ ಮೆಟ್ಟಿನ ರಸ್ತೆ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ತಮ್ಮಣ್ಣ ಅರ್ಜನ್ ಮನೆಯಿಂದ ಶಿವಪ್ಪ ಅರ್ಜನ್ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ.
ಇಲ್ಲ, ನಾವೆಲ್ಲ ಓದ್ಲೇಬೇಕ್ರಿ, ಓದಬೇಕ್ರಿ ನಾವು. ಹಾ.
ಅದನ್ನ ಗೊತ್ತಾಗ್ತದೆ.
ಏನೇ ಏನೇ.
ಹಳ್ಳಿಕಟ್ಟಿ ಗ್ರಾಮದ ಕಸ್ತೂರಿ ಕಟ್ಟಾಳ ಹೊಲದಿಂದ ಈರಣ್ಣ ಯಳ್ಳೂರು ಹೊಲದವರೆಗೆ ಮೆಟ್ಟಿಂಗ್ ರಸ್ತೆ ನಿರ್ಮಾಣ. ಬಸಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶೌಚಾಲಯ ನಿರ್ಮಾಣ ಆಗಿದ್ರು. ಬಸಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶೌಚಾಲಯ ನಿರ್ಮಾಣ ಯಾಳ್ಯಾಗ ನೋಡ್ರಿ.
ಶೌಚಾಲಯ ಇಲ್ಲ.
ಹಳ್ಳಿಕಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಶೌಚಾಲಯ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಹಳೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶೌಚಾಲಯ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಹಳೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶೌಚಾಲಯ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಕಸ್ತೂರಿ ಕಟ್ಟಾಳ ಮನೆಯಿಂದ ಶಿವಪ್ಪ ಶಿವಪೂಜಿ ಮನೆಯವರೆಗೆ ಎರಡು ಬಾಜು ಸಿಸಿ ಚರಂಡಿ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಕೆರೆಯಿಂದ ಮಂಜುನಾಥ್ ಮುನ್ನೋಳಿ ಹೊಲದವರಿಗೆ ಸಿಸಿ ಚರಂಡಿ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಈರವ್ವ ಪಾಟೀಲ್ ಮನೆಯಿಂದ ರುದ್ರಪ್ಪ ಉಪ್ಪಿನ ಮನೆಯವರಿಗೆ ಸಿಸಿ ಚರಂಡಿ ನಿರ್ಮಾಣ. ಬಸಾಪುರ ಗ್ರಾಮದ ಮಡಿವಾಳಿ ಹರಿಜನ್ ಮನೆಯಿಂದ ಶಿವಪ್ಪ ಕುಲಕರ್ಣಿ ಮನೆಯವರಿಗೆ ಸಿಸಿ ಚರಂಡಿ ನಿರ್ಮಾಣ ಆಗೈತ್ರಿ. ಬಸಾಪುರ ಗ್ರಾಮದ ರಾಮನಗೌಡ ಪಾಟೀಲ್ ಹೊಲದಿಂದ ಗಂಗಾಧರ್ ಬಾಗೇವಾಡಿ ಹೊಲದವರಿಗೆ ಎರಡು ಬಾಜು ನೀರಾವರಿ ಕಾಲುವೆ ನಿರ್ಮಾಣ ಆಗೈತ್ರಿ. ಬಸಾಪುರ ಗ್ರಾಮದ ಅದರೇಶ್ ಬಾಗೇವಾಡಿ ಹೊಲದಿಂದ ಹಳ್ಳದವರಿಗೆ ನೀರಾವರಿ ಕಾಲುವೆ ನಿರ್ಮಾಣ ಆಗೈತ್ರಿ ಇದು. ಬಸಾಪುರ ಗ್ರಾಮದ ವಿಜಯಾನಂದ ಬಾಗೇವಾಡಿ ಹೊಲದಿಂದ ಹಳ್ಳದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ.
ಎಲ್ಲ ವಾಸನ ಮಾಡಿದ್ದು ಕೆಲಸ ವಾಸನ ಆಗಿದ್ದು.
ಹೋದ್ಸಲ ಆಗಿತ್ತು ಇವು. ಹುಲಿಕಟ್ಟಿ ಗ್ರಾಮದ ನಿಂಗಪ್ಪ ದೇವಪ್ಪ ಗುರನ್ನವರ ಹೊಲದ ಹತ್ತಿರ ಹಳ್ಳದ ಹೂಳೆತ್ತುವುದು. ಹಳ್ಳಿಕಟ್ಟಿ ಗ್ರಾಮದ ಶಿವಪ್ಪ ಪಾರ್ವತಿ ಹೊಲದಿಂದ ಶಿವಪ್ಪ ಅರ್ಜನ್ ಹೊಲದವರಿಗೆ ಹಳ್ಳದ ಹೂಳೆತ್ತುವುದು. ಹಳ್ಳಿಕಟ್ಟಿ ಗ್ರಾಮದ ಗಂಗಪ್ಪ ಪಾರ್ವತಿ ಹೊಲದಿಂದ ಹಳ್ಳದವರಿಗೆ ನೀರಾವರಿ ಕಾಲುವೆ ಹೂಳೆತ್ತುವುದು. ಹುಲಿಕಟ್ಟಿ ಗ್ರಾಮದ ಬಾಳಪ್ಪ ಬಾಗೇವಾಡಿ ಹೊಲದಿಂದ ಮಹೇಶ್ ಬಾಗೇವಾಡಿ ಹೊಲದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ. ಹುಲಿಕಟ್ಟಿ ಗ್ರಾಮದ ದೇವ್ ಬಸವೇಶ್ವರ ದೇವಸ್ಥಾನದ ಸಂಗಪ್ಪ ಅರಗಂಜಿ ಹೊಲದವರಿಗೆ ನೀರಾವರಿ ಕಾಲುವೆ ನಿರ್ಮಾಣ ಆಗೈತ್ರಿ ಇದು. ಹುಲಿಕಟ್ಟಿ ಗ್ರಾಮದ ಈರಪ್ಪ ಹೊಲಮನಿ ಮನೆಯಿಂದ ಹಳ್ಳದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ. ಹುಲಿಕಟ್ಟಿ ಗ್ರಾಮದ ತಮ್ಮಣ್ಣ ರೊಟ್ಟಿ ಮನೆಯ ಹತ್ತಿರ ಚಕ್ಡ್ಯಾಮ್ ಹತ್ತಿರ ನೀರಾವರಿ ಕಾಲುವೆ ನಿರ್ಮಾಣ ಆಗೈತ್ರಿ. ಬಸಾಪುರ ಗ್ರಾಮದ ನಾಗಪ್ಪ ಪಟ್ಟಿಹಾಳ ಹೊಲದಿಂದ ಹಳ್ಳದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ ಆಗೈತ್ರಿ. ಪಡ್ಕಾಳ ಆಗೈತ್ರಿ. ಬಸಾಪುರ ಗ್ರಾಮದ ಶಿವಲಿಂಗ ದರ್ಯಪ್ಪನವರ ಹೊಲದಿಂದ ಹಳ್ಳದವರೆಗೆ ನೀರಾವರಿ ಕಾಲುವೆ. ಬಸಾಪುರ ಗ್ರಾಮದ ಚನ್ನಪ್ಪ ಬಾಗೇವಾಡಿ ಹೊಲದಿಂದ ಹಳ್ಳದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ. ಬಸಾಪುರ ಗ್ರಾಮದ ಶಿವನಗೌಡ ಪಾಟೀಲ್ ಹೊಲದಿಂದ ಹಳ್ಳದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ. ಹಳ್ಳಿಕಟ್ಟಿ ಗ್ರಾಮದ ಸಿದ್ದಪ್ಪ ಶಿಂಗಾಡಿ ಹೊಲದಿಂದ ಸುರೇಶ್ ಯಳ್ಳೂರ್ ಹೊಲದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ ಆಗೈತ್ರಿ ಇದು. ಹಾ, ಹಳ್ಳಿಕಟ್ಟಿ ಹಳ್ಳಿಕಟ್ಟಿ ಗ್ರಾಮದ ಸಿಂಗಪ್ಪ ಯಳ್ಳೂರ್ ಹೊಲದಿಂದ ಗಂಗಪ್ಪ ಪಾರ್ವತಿ ಹೊಲದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ. ಕೃಷಿ ಇಲಾಖೆನ ಒಂದು ಕಾಮಗಾರಿ ಆಗೈತ್ರಿ. ಹಳ್ಳಿಕಟ್ಟಿ ಗ್ರಾಮದ ಬಸ್ಲಿಂಗ್ ಉಪ್ಪಾನ ಹೊಲದಿಂದ ನಾಗೇಂದ್ರ ಬಡಿಗರ್ ಹೊಲದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ ಆಗೈತ್ರಿ ಇದು. ಹಾ, ಹಳ್ಳಿಕಟ್ಟಿ.
ಬಸಾಪುರ ಗ್ರಾಮದ ರಾಮಗೌಡ ಪಾಟೀಲ್ ಹೊಲದಿಂದ ಗಂಗಾಧರ ಬಾಗೇವಾಡಿ ಹೊಲದವರೆಗೆ ಎರಡು ಬಾಜು ಕಾಲುವೆ ನಿರ್ಮಾಣ. ಸಾಮಾಜಿಕ ಪರಿಶೋಧನೆ ಸಮಯದಲ್ಲಿ ಸದರಿ ಕಾಮಗಾರಿ ಚೆಕ್ ಮೆಜರ್ಮೆಂಟ್ ಆಗಿಲ್ಲ. ಆದ್ರಿಂದ ಈ ಮೊತ್ತವನ್ನು ನಾವು ಅಬ್ಜೆಕ್ಷನ್ ಇಟ್ಟೇವ್ರಿ. ಅಂದ್ರೆ ಎಬಿ ಒಳಗೆ ಚೆಕ್ ಮೆಜರ್ಮೆಂಟ್ ಆಗಿಲ್ಲ. ಆದ್ರಿಂದ ಈ ಒಂದು ವರ್ಕ್ ರೀ ಎರಡು ಲಕ್ಷ ಅರವತ್ತೆರಡು ಸಾವಿರ ಎಪ್ಪತ್ತು ರೂಪಾಯಿ ಅಬ್ಜೆಕ್ಷನ್ ಇಟ್ಟೇವ್ರಿ. ಬಸಾಪುರ ಗ್ರಾಮದ ಅಂಬರೀಶ್ ಬಾಗೇವಾಡಿ ಹೊಲದಿಂದ ಹಳ್ಳದವರೆಗೆ ನೀರಾವರಿ ಕಾಲುವೆ ಮೂರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಒಂಬತ್ನೂರ ಐವತ್ತೈದು ರೀ. ಬಸಾಪುರ ಗ್ರಾಮದ ವಿಜಯಾನಂದ ಬಾಗೇವಾಡಿ ಹೊಲದಿಂದ ಹಳ್ಳದವರೆಗೆ ನೀರಾವರಿ ಕಾಲುವೆ ನಿರ್ಮಾಣ ಎರಡು ಲಕ್ಷ ಎಂಟು ಸಾವಿರ ಎರಡ್ನೂರ ಹದಿನೈದು. ಹಳ್ಳಿಕಟ್ಟಿ ಗ್ರಾಮದ ಸರ್ಕಾರಿ ಸರ್ಕಾರಿ ಪ್ರೌಢಶಾಲೆಗೆ ಶೌಚಾಲಯ ನಿರ್ಮಾಣ, ಅದು ಇನ್ನ ಕೆಲಸ ಆಗಿದ್ರೆ ಅದು ಎನ್ ಎಂ ಆರ್ ಹದಿನೇಳು ಐವತ್ತೆರಡು ರೂಪಾಯಿ ಆಗೈತೆ. ಅದನ್ನ ವಸೂಲಾತಿ ಇಟ್ಟವ್ರು. ಹುಲಿಕಟ್ಟಿ ಗ್ರಾಮದ ನಿಂಗಪ್ಪ ದೇವಪ್ಪ ಊರನ್ನವ್ರ ಹೊಲದ ಹತ್ತಿರ ಹಳ್ಳದ ಹೂಳು ಎತ್ತುವುದು ಅದ್ ನಾಲ್ಕು ಲಕ್ಷ ಐವತ್ತು ಸಾವಿರ ಒಂಬತ್ತು ರೂಪಾಯಿ ಅದು ಕೆಲಸ ಆಗೈತ್ರಿ. ಅದು ಎಂ ಬಿ ಒಳಗೆ ಚೆಕ್ ಮೆಜರ್ಮೆಂಟ್ ಆಗಿಲ್ಲ, ಆದ್ರಿಂದ ಅದನ್ನ ಅಬ್ಜೆಕ್ಷನ್ ಇಟ್ಟವ್ರಿ. ಹದಿನೈದನೇ ಹಣಕಾಸು ಒಳಗ ಒಂದು ಪಂಚಾಯತ್ ಕೆಲಸ ಆಗ್ಯಾವ್ರಿ. ಅವ್ನ ಊರ್ ಹೇಳ್ತವ್ರು ಯಾವ ಆಗಿದಾವು ಯಾವ ಅನ್ನೋದು ಹೇಳ್ರಿ. ಬಸಾಪುರ ಗ್ರಾಮದ ಅಶೋಕ್ ಚಚಡಿ ಇವರ ಮನೆಯಿಂದ ಶಿವಾನಂದ ಗೆಜ್ಜಿ ಮನೆಯವರೆಗೆ ಚರಂಡಿ ನಿರ್ಮಾಣ ಆಗೈತ್ರಿ.
ಆಗೈತೆ ಸರ್.
ಹಳ್ಳಿಕಟ್ಟಿ ಗ್ರಾಮದ ಮಾರುಪುರಯ್ಯ ವಸ್ತ್ರದ ಮನೆಯಿಂದ ಅಜ್ಜಪ್ಪ ಗೋಕಾಕಿಯವರ ಮನೆಯವರೆಗೆ ಚರಂಡಿ ನಿರ್ಮಾಣ. ಬಸಾಪುರ ಗ್ರಾಮದ ಚರಂಡಿಗೆ ಶಿವಾನಂದ ಗೆಜ್ಜಿ ಇವರ ಮನೆಯಿಂದ ಶಂಕರ್ ಪಾಟೀಲ್ ಮನೆಯವರೆಗೆ ಚರಂಡಿ ನಿರ್ಮಾಣ ಆಗಿತ್ತು. ಬಸಾಪುರ ಮತ್ತು ಹುಲಿಕಟ್ಟಿ ಗ್ರಾಮದ S S T colony gutter ಸ್ವಚ್ಛತೆ ಮಾಡಿತ್ತು ಮಚ್ಚಾರ ಹೋದ್ಸಲ. ಗ್ರಾಮ ಪಂಚಾಯತ್ ಕೆಲವೊಂದು ಬೋರ್ವೆಲ್ಗಳ ರಿಪೇರಿ ಮಾಡ್ಯಾರ. ಅದಕ್ಕೊಂದು ಕೆಲವಷ್ಟು ಬಿಲ್ಗಳು ಮಾಡ್ಯಾರ ಮತ್ತು ಬೋರ್ವೆಲ್, ಬೀದಿ ದೀಪ ಅದು ಒಂದು ಕೆಲವೊಂದು ಬಿಲ್ಗಳು ಮಾಡಿಟ್ಟಾರ. ವಿದ್ಯುತ್ ಸಾಮಗ್ರಿ ಖರೀದಿ, ಕುಡಿಯುವ ನೀರಿನ ಸಾಮಗ್ರಿ ಖರೀದಿ, ಬೋರ್ವೆಲ್ ಹೊಡ್ಸಿದ್ರೆ, ಸಿಬ್ಬಂದಿ ವೇತನ, ಇದು ಒಂದು ಕೆಲವೊಂದು ಬಿಲ್ಗಳು ವೋಚರ್ಗಳು ಮಾಡ್ಯಾರ ಅಷ್ಟೇ. ಇದು ಜಿಲ್ಲಾ ಪಂಚಾಯತಿನ ಒಂದು ವರ್ಕ್ ಐತೆ. ಬೆಳಗಾವಿ ತಾಲೂಕಿನ ಅರಳಿಕಟ್ಟಿ ಗ್ರಾಮ ಸಮುದಾಯ ಭವನ ನಿರ್ಮಾಣ ಒಂದ್ ಲಕ್ಷ ತೊಂಬತ್ತೊಂಬತ್ತು ಸಾವಿರ. ಅರಳಿಕಟ್ಟಿ ಒಳಗೆ ಸಮುದಾಯ ಭವನ ಆಗೈತೆ ಜಿಲ್ಲಾ ಪಂಚಾಯತಿಂದ.
ಇದು ತಾಲೂಕ್ ಪಂಚಾಯತ್ನ ಒಂಬತ್ತು ವರ್ಕ್ ಆಗ್ಯಾವ್ರೆ. ಬಸಾಪುರ ಗ್ರಾಮದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ಕೊಠಡಿಗಳ ಟೈಲ್ಸ್ ಹಾಗೂ ಕಿಟಕಿ ಬಾಗಿಲು ದುರಸ್ತಿ ಮಾಡುವುದು ಒಂದ್ ಲಕ್ಷ ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಐವತ್ತೆಂಟು ರೂಪಾಯಿ ಖರ್ಚಾಗೈತೆ. ಹಳ್ಳಿಕಟ್ಟಿ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ ನಾಲ್ಕು, ನಾಲ್ಕು ಕೊಠಡಿಗೆ ನೆಲ ಹಾಗೂ ಪ್ಯಾಡ್ ಟೈಲ್ಸ್ ಹಾಕುವುದು ಒಂದ್ ಲಕ್ಷ ಇಪ್ಪತ್ತ್ ಮೂರು ಸಾವಿರದ ಅರವತ್ನಾಲ್ಕು. ಹಳ್ಳಿಕಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ವಿಕಲಚೇತನ ಸ್ನೇಹ ಶೌಚಾಲಯ ನಿರ್ಮಾಣ ಹಾಗೂ ನೀರಿನ ವ್ಯವಸ್ಥೆ ರ್ಯಾಂಪ್ ಅಳವಡಿಸುವುದು ಒಂದ್ ಲಕ್ಷ ತೊಂಬತ್ತೊಂದು ಸಾವಿರದ ಒಂದೂರ ಎಂಬತ್ತೆಂಟು. ಬಸಾಪುರ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ ಐದು ಮತ್ತು ಹದಿನಾಲ್ಕಕ್ಕೆ ನೆಲ ಹಾಸು, ಕಿಟಕಿ ಬಾಗಿಲು, ಶೌಚಾಲಯ ದುರಸ್ತಿ ಮಾಡುವುದು ಆಗೈತೆ. ಇದು ಅಂಗನವಾಡಿ ಐದು ನಂಬರ್, ಹದಿನಾರು ನಂಬರ್, ಜಿಲ್ಲಾ ತಾಲೂಕ್ ಪಂಚಾಯತ್.
ವಾಸಲ ಮಾಡಿತ್ತಲ್ಲ, ಟೈಲ್ಸ್ ಹಾಕಿಲ್ಲ.
ಲಾಸ್ಟ್ ಹಾಕಿದ್ದಾರೆ.
ಎರಡು.
ಇಪ್ಪತ್ತು ಇಪ್ಪತ್ತೊಂದರಾಗ ಆಗ್ಯಾವ್ರೆ.
ಎರಡು ಆಗ್ಯಾವ ಸರ್.
ಬಸಾಪುರ ಗ್ರಾಮದ ಅಂಗನವಾಡಿ, ಹಳ್ಳಿಕಟ್ಟಿ ಗ್ರಾಮದ ಸರ್ಕಾರಿ ಗ್ರಂಥಾಲಯಕ್ಕೆ ನೆಲ ಹಾಸು ಹಾಗೂ ಮೇಲ್ಛಾವಣಿ, ಕಿಟಕಿ ಬಾಗಿಲು ದುರಸ್ತಿ ಮಾಡುವುದು ಗ್ರಂಥಾಲಯಕ್ಕೆ ಅಲ್ಲಿ ಮಾಡ್ಯಾರ. ಹಳ್ಳಿಕಟ್ಟಿ ಗ್ರಾಮದ ಸರ್ಕಾರಿ ಕನ್ನಡ ಶಾಲೆಗೆ ಪ್ಯಾಡ್ ಡಬಲ್ ರೇಟ್ ಟೈಲ್ಸ್ ಹಾಕುವುದು, ಕಿಟಕಿ ಬಾಗಿಲು ದುರಸ್ತಿ ಮಾಡುವುದು ನಾಲ್ಕು ಲಕ್ಷ ಅರವತ್ತೇಳು ಸಾವಿರ ಒಂದೂರ ನಲವತ್ತೆರಡು ರೂಪಾಯಿ ಖರ್ಚಾಗೈತೆ. ಹಳ್ಳಿಕಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ವಿಕಲಚೇತನ ಡಿಜಿಟಲ್ ಲೈಬ್ರರಿಗಾಗಿ ಗಣಕಯಂತ್ರ, ಪೀಠೋಪಕರಣ, ಪುಸ್ತಕ ಅಳವಡಿಸುವುದು. ಹಳ್ಳಿಕಟ್ಟಿ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ ಎರಡು, ಮೂರು ಮೇಲ್ಛಾವಣಿ ಹಾಗೂ ಉಗ್ರಾಣ ಕೊಠಡಿ ನಿರ್ಮಾಣ ಮಾಡುವುದು ಎರಡು ಲಕ್ಷ ಮೂವತ್ತೊಂಬತ್ತು ಸಾವಿರ ಏಳ್ನೂರ ಇಪ್ಪತ್ಮೂರು ಖರ್ಚಾಗಿದೆ. ಇವು ತಾಲೂಕ್ ಪಂಚಾಯತ್ನ ಕೆಲಸ ಆಗ್ಯಾವ. ಹದಿನೈದನೇ ಹಣಕಾಸು ಒಳಗಡೆ ಎಂ ಬಿ ಒಳಗ ಅಳತೆ ಪುಸ್ತಕ ಜಂಟಿ ಚೆಕ್ ಮ್ಯಾನೇಜ್ಮೆಂಟ್ ಆಗಿಲ್ಲ.
ಹಾ.
ಆದ್ರಿಂದ ನಾವು ಇವನ್ನ ಅಬ್ಜೆಕ್ಷನ್ ಇಟ್ಟವ್ರು. ಬಸಾಪುರ ಗ್ರಾಮದ ಅಶೋಕ್ ಶೆಟ್ಟಿ ಇವರ ಮನೆಯಿಂದ ಶಿವಾನಂದ ಗೆಜ್ಜಿ ಮನೆಯವರೆಗೆ ಚರಂಡಿ ನಿರ್ಮಾಣ.
ಹಾ.
ಆಮೇಲೆ ಬಸಾಪುರ ಗ್ರಾಮದ ಚರಂಡಿಗೆ ಶಿವಾನಂದ ಗೆಜ್ಜಿ ಇವರ ಮನೆಯಿಂದ ಶಂಕರ್ ಪಾಟೀಲ್ ಮನೆಯವರೆಗೆ. ಆಮೇಲೆ ಹಳ್ಳಿಕಟ್ಟಿ ಗ್ರಾಮದ ತಮ್ಮಣ್ಣ ಅರ್ಜನ್ ಮನೆಯಿಂದ ಬೆಂಚಮಡ್ಡಿ ರೋಡ್ ವರೆಗೆ ಸಿಸಿ ರಸ್ತೆ ನಿರ್ಮಾಣ. ಆಮೇಲೆ ಹಳ್ಳಿಕಟ್ಟಿ ಗ್ರಾಮದ ವೀರಭದ್ರ ಸತ್ತಿಗೆರೆ ಮನೆ ಹತ್ತಿರ ಸಿಸಿ ಸಿಡಿ ನಿರ್ಮಾಣ.
ಹಾ.
ಇವು ನಾಲ್ಕು ಚೆಕ್ ಮ್ಯಾನೇಜ್ಮೆಂಟ್, ಅದಕ್ಕಾಗಿ ನಾವು ಅಬ್ಜೆಕ್ಷನ್ ಇಟ್ಟವು.
ಈಗ ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ
ನಿಮ್ದು ಏನಿದ್ರೆ ಸಮಸ್ಯೆ ಹೇಳ್ಬೋದು.
ಕೆಲಸ ಇಲ್ರಿ ಈಗ. ಜಾಬ್ ಕಾರ್ಡ್ಗಳು ಅದಾವ್ರಿ ನಿಮ್ ಕಡೆ? ಜಾಬ್ ಕಾರ್ಡ್
ಅಲ್ಲಿ ಬಂದಾರ.
Job card.
ಇಲ್ಲಿ ನಮ್ಗ್ ಕೆಲ್ಸ ಇಲ್ರಿ, ನಾವ್ ಮಳೆಗಾಲ ಬಂದ್ಮೇಲೆ ಕೆಲ್ಸ ಇಲ್ಬೇಕಂತೇವ್ರಿ ನಾವೀಗ. ನಮ್ಗ್ ಏನಾರ ಎಲ್ಲಾರ ಹಚ್ಕೊಟ್ರ ನಮ್ಗ್ ಕೆಲ್ಸಕ್ಕ.
ಎಷ್ಟ್ ಜನ ಅದಾರ ಕೆಲಸ? ಈ ಮಳೆ ಇರೋದ್ರಿಂದ
ಎಲ್ಲಾ ಅದಾರ್ ನೋಡ್ರಿ, ಈಗ ನಮ್ ಕೆಲ್ಸ ಇಲ್ರಿ.
ಈಗ ಎಷ್ಟ್ ದಿನ ಆಗ್ಬೋದ್ರಿ ಅವ್ರ ಕೆಲಸ ಕೊಡಾಕ? ಮಳಿ ಮುಗಿದ್ಮೇಲೆ ರೀ ಅಂತ ದಸರಾತನ ಮಳಿ
ಜನ ನೂರ ಎಪ್ಪತ್ತು ಎಪ್ಪತ್ತು ಜನ ಮುಗ್ದಾವ ಅಂತ ಹೇಳಿ. ಎಪ್ಪತ್ತು ಎಪ್ಪತ್ತು ಜನ ಮುಗ್ದಾವ.
ಹೋದ್ ವರ್ಷ ಎಷ್ಟ್ ಕೆಲಸ ಬಂದಾರ, ಎಷ್ಟ್ ಜನ?
ಹಾ, ಬಿಡೋದಿಲ್ಲ ಕೆಲಸ.
ಹೋದ್ ವರ್ಷ ಹೋದ್ ವರ್ಷ
ಮೂವತ್ತು ದಿನ ಉಳ್ದ ಅಟ್ಟ ಸರ್, ಎಪ್ಪತ್ತು ದಿನ
ಹದಿನೈದ ಇಪ್ಪತ್ತು ದಿವಸ ಅಟ್ಟ ಕೊಡ್ತಾರ ನಮ್ಗ್
ಒಂದ್
ಮಾಡ್ಯಾರ.
ಕೆಲ್ಸ ರೀ.
ಒಂದ್ ಕುಟುಂಬಕ್ಕೆ ಒಂದ್ ನೂರ್ ದಿನ ಕೊಟ್ಟಿರೇನ್ರಿ?
ಎಪ್ಪತ್ತು ದಿನ ಮಾಡ್ಯಾರ. ಇನ್ನೇನು ಹೋಗೋರು ಮೂರು ಮುಗ್ದವ್ರಲ್ಲ.
ಒಂದ್ ಮನುಷ್ಯ ಒಂದ್ ಕುಟುಂಬಕ್ಕೆ
ನಾವು ಒಂದ್.
ಒಂದು ಕುಟುಂಬಕ್ಕೆ ಅರವತ್ತು ಹತ್ತಿರ ಇದಾವ ಈಗ. ಒಂದ್ ಕುಟುಂಬಕ್ಕೆ ಇನ್ನ ನಲವತ್ತು ಇದಾವ.
ನಿಮ್ಮೆಲ್ಲ ಹೋದಾಗ
ಏಪ್ರಿಲ್ ಬೇಕು ಮತ್ತೆ ಮುಂದಿನ ವರ್ಷ
ಏನದ
ಒಂದ್ ಕುಟುಂಬಕ್ಕೆ ಒಂದ್ ನೂರ್
ಏನಂತಾವ
ಒಂದ್ ವರ್ಷತನ.
ಮತ್ತೆ ಅಷ್ಟೇ ಯಾಕೆ ಐದಾರು ಮೊದ್ಲ ಕೊಟ್ಟಾರ
ಕೆಲಸ ವಾಸನ ಮುಗ್ದಾವ, ಮುಗಿದು ಹೋದವ.
ಈಗ ನೋಡ್ರಿ, ಹೋದ್ ಈಗ ಮಾರ್ಚ್ ಆತ್ರಿ. ಈಗ ಈಗ ಮಾರ್ಚ್ ಮುಂದಿನ ಏಪ್ರಿಲ್ ಮಟ ಒಂದು ನೂರ್ ಕೆಲಸ ಮಾಡ್ಬೋದು, ಒಂದ್ ನೂರ್ ದಿವಸ.
ಆಸಲ್.
ಇನ್ನ ನೀವು ಏಪ್ರಿಲ್ ಮಟ ನೂರ್ ದಿವಸ ಕೆಲಸ ಮಾಡ್ಬೋದು, ನಿಮ್ಗೆ ಅವಕಾಶ ಐತಿ ಇನ್ನ.
ಮತ್ತೆ ಅವ್ರು ಯಾವಾಗ ಕೆಲಸ ಹಂಗ ಮತ್ತೆ ಹಂಗ ಮುಂದೆ ಹಿಂಗಾನ ಈಗ ಮಾರ್ಚ್ ಏಪ್ರಿಲ್ ಅಂತೇಳಿ ಮಾರ್ಚ್ ಏಪ್ರಿಲ್ ಕೊಡ್ಕ ಮತ್ತೆ ಒಂದ್
ನಮ್ ಕೆಲ್ಸಾನ ಹಚ್ಚ ಗೌರ್ಮೆಂಟ್.
ಇನ್ನ ಆರ್ ತಿಂಗಳ ಐತ್ರಿ, ನಿಮ್ ನೂರ್ ದಿವಸ ಕೆಲಸ ಮಾಡ್ಬೋದು.
ಕೊಡ್ರಿ.
ನೀವು ಒಂದ್ ಏನ್ ಮಾಡ್ರಿ, ಈಗ ಒಂದ್ ಹತ್ತ ಮಂದಿ ಹತ್ತು ಮಂದಿ ಕೆಲಸ ಕೊಡಾಕ ಆಗೋದಿಲ್ಲ.
ಸರ್, ಹೇಳು.
ಎಲ್ಲಾರು ಒಂದ್ ಇಪ್ಪತ್ತೈದ್ ಜನ, ಐವತ್ ಜನ
ನಾವು ಜೋಡಿ ಎಪ್ಪತ್ತು ಎಪ್ಪತ್ತು ಜನ ಮುಗ್ದಾವ ಅಂತ.
ಒಂದ್ ನಾಲ್ಕು
ಮತ್ತೆ ಏಪ್ರಿಲ್ ಮೇ ಅಲ್ವಾ? ಮುಂದಿನ ವರ್ಷ ಕೆಲಸ ಮಾಡ್ತಾರ.
ಈಗ ಏನ್ ಮಾಡ್ರಿ, ಇನ್ನ ಆರ್ ತಿಂಗಳ ಐತೆ. ಬಿಸಿಲು ಬರ್ತದ, ಒಂದ್ ಅರ್ಜಿ ಕೊಡ್ರಿ, ಅರ್ಜಿ ಕೊಟ್ಟು ಪಂಚಾಯತಿಗೆ
ಮನ್ಯಾಗ
ಮತ್ತೆ ಮುಂದೆ ಈಗ ಏಪ್ರಿಲ್ ಬೇಕಂತಾರೆ, ಹೊಸ ವರ್ಷಕ್ಕೆ ಹೋದು ಅಂತಾರೆ, ಮತ್ತೆ ಮುಂದೆ ಹೋದ್ರು ಮತ್ತೆ
ಏನಾದ್ರ
ಏಪ್ರಿಲ್ ಐತಂದ್ರ ಏಪ್ರಿಲ್ ಇಂದ ಮತ್ತೆ ಹೊಸ ಚಾಲೂ ಆತ್ರಿ.
ನಮ್ಗ.
ಇಲ್ಲ.
ನಾಲ್ಕು ತಿಂಗಳ ಅವಕಾಶ ಐತಿ, ಮಾಡ್ಬೋದು.
ಹಾಂ ಸರ್, ಏನ್ ಸರ್?
ನೀರ್ ವ್ಯವಸ್ಥೆ ಏನ್ ಮಾಡಿಲ್ರಿ ಅವ್ರಿಗೆ ಕೆಲಸದ ಸ್ಥಳದಲ್ಲಿ?
ಇದಕ್ಕೆ ನಾನು
ಏನು ಇಲ್ಲ, ನಾವ ಹೋಗ್ತೇವ್ರಿ ನೀರ್ ನಾವು.
ಒಂದು can sir, ಒಂದು can
ಅದಕ್ಕೆ ನೀರ್ ವ್ಯವಸ್ಥೆ ಮಾಡಿ ಮತ್ತೆ.
ಮನ್ಕಂಡ ಬಾಳ ಹೇಳಬಾರ್ದ, ಒಂದ್ ಕೆಲಸ ಕೊಡಂಗೆ ಬಂತ ಬಾಲ.
ಮೇಡಮ್, ಒಂದೊಂದು ಜೋಡಿ ಎಪ್ಪತ್ತು ಎಪ್ಪತ್ತು ಜನ ಮುಗಿಸಿದವ್ರಿಗೆ ಮಳೆ ಒಂದೇ ಬಿಟ್ಟವ್ರಿ. ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ ಬಿಟ್ಟವ್ರಿ ಅಷ್ಟೇ.
ಒಟ್ ಒಂದ್ ಫ್ಯಾಮಿಲಿ
ಒಂದ್ ಫ್ಯಾಮಿಲಿ ಒಂದ್ ಫ್ಯಾಮಿಲಿಗೆ ಎಪ್ಪತ್ತು ಜನ ಮುಗಿಸಿದವ್ರಿ.
ಮನ್ಕಂಡ ಬಾಲ ಅರವತ್ತು ದಿವಸ ಇದೆ ಮನ್ಕಂಡ, ಅರವತ್ತು ಮೂವತ್ತೈದು.
ಅಲ್ರಿ, ಮತ್ ಹಸ್ತವ್ರಿಗೆ ಮಳೆ ಅದೊಂದೇ ಬಿಟ್ಟದಕ್ಕ ಮತ್ತೆ ಸ್ಟಾರ್ಟ್ ಮಾಡ್ತೇವೆ.
ನಮ್ಗೆ ಹೊಲವನ್ನ ಕೆಲಸ ಬೇಕು ನಿನ್ನ ಕಡ ನಾವು
ಹನ್ನೆರಡು ತಿಂಗಳು ಕೆಲಸ ಐತೆ ಅಂತಾರ್ರಿ.
ಅವ್ರು ಹೇಳಾರ ನಾವು.
ನಮ್ಗೇನ್ ಒಂದ್ ತಿಂಗಳ ಅಂತಾರ್ರಿ.
ಹನ್ನೆರಡು ತಿಂಗಳ ಮಳೆ ಅಂದ್ರೆ
ಸರಿಯಾಗಿ ಎಲ್ಲಾ ಕಡೆ ಮಾಡತ್ತಾರ ಕೆಲ್ಸ.
ಸರ ಮನ್ಕಂಡ್ರ ಕೇಳ್ತಾರ, ಮನ್ಕಂಡ್ರನ್ನ ಕೇಳಾರ ನಾವ್ ಕೆಲಸ ಬೇಕು ನೋಡು. ಮನ್ಕಂಡ್ರ ಕೆಲಸ ಇದು ಮಾಡ್ಕೊಡ್ರಿ. ಅವ್ರು ಮನ್ಕಂಡ್ರ ಕೇಳೋದೇ ಇಲ್ಲ. ನಿನ್ನ ಕಡ ನಾವ್ ನಿನ್ನದ ಕಡ ನಾವ್ ಅಂತ ಹೇಳಾರ.
ಉಳಿಯೋದ್ರಾಗ ಎಲ್ಲ ಖಾಲಿ ಬಿಡತ್ತೀವಲ್ಲ,
ಅಲ್ಲ, ನೀವು ಕರ್ಕೊಂಡ್ ಕೊಡ್ಬೇಕು ಅದಲ್ಲ.
ಎಲ್ಲ ಸದಾ ಮಾಡೋದ ಏನು ಕೆಲಸ ಕೊಡ್ಬೇಕು. ಎಲ್ಲ ಸದಾ ಎಲ್ಲ ಮಾಡೋದಾವ್ರಿ,
ಈ ವರ್ಷದ ಮುಗಿಸಿ ಮತ್ತೆ ಹೊಸ ವರ್ಷದ ನಾವು ಕೊಡೋಕೆ ಬೇರೆ.
ಹೊಸ
ಈ ವರ್ಷದ ಹಾಕ್ಬೇಕು ನೋಡಿ ಕೆಲಸ ನಮ್ಗೆ.
ಜಾಬ್ ಕಾರ್ಡ್ ಎಲ್ಲ ಅವ್ರ ಕಡೆ ಅದಾವ್ರಿ.
ಜಾಗ ಮುಂದೆ ಜಾಗ ಮುಂದೆ.
ಅವ್ರ
ನಾವು ಕೆಲಸ ನಮಗೆ ಬೇಜಾರ್ ಮತ್ತ.
ಏ ಮಲ್ಯ, ಒಬ್ಬೊಬ್ಬರ ಮಾತಾಡಿ ಕೇಳುವಲ್ಲ.
ಏನ್ ಎಲ್ಲಾರು ಸಮಸ್ಯೆ ಎಲ್ಲಾರು
ಎಲ್ಲಾರು ಮಾತಾಡಿ, ಒಬ್ಬೊಬ್ಬರ ಮಾತಾಡಿ.
ಅಲ್ಲ, ಎಲ್ಲಾರು ಸಮಸ್ಯೆ ಎಲ್ಲಾರು ಕೇಳಾಕ ಎಲ್ಲಾರು ಕೇಳ್ರಿ.
ಅವ್ರು ನಾಲ್ಕು ನೀವು ಮಾತಾಡಿ, ಅವ್ರು ಮಾತಾಡಿ, ಎಲ್ಲ ಮುಗಿದು ನಾವು ಮಾತಾಡ್ತೀವಿ.
ಹೇಳಲ್ಲ.
ಹೇಳುವಾಗ ಯಾಕೆ ಒಬ್ಬೊಬ್ಬರ ಮಾತಾಡ್ತಾರೆ.
ಹೇಳಲ್ಲ ಹೇಳಲ್ಲ, ಸರ್ ಹೇಳಿ, ಸರ್ ಹೇಳಿ, ಸರ್ ಮಾತಾಡ್ಬೇಕು ಸರ್ ಹೇಳಿ.
ಇಲ್ಲ, ಹೇಳಿಲ್ಲ ಒಂದ್ ವರ್ಷ.
ಬಂದ್ರ ಮಾಡೋದು ಅದಕ್ಕೆ ರೊಕ್ಕ ರೊಕ್ಕ ಬರಂಗಿಲ್ಲ.
ಸರ ಹೊಲವನ್ನ ಕೆಲಸ ಕೊಡ್ಬೇಕು ನೋಡ್ರಿ. ನಾಲ್ಕು ಮನ್ಯಾಗ ಮನ್ಕಂಡ್ ಬರ್ತಂದ್ರ ನಾಲ್ಕು ಕಡೆ ಸರ ಕೆಲಸ ಕೊಡ್ಬೇಕು. ಹಾ.
ಏನ್
ಸಾಲ ಮಾಡ್ಕೋ, ಏನ್ ಮಾಡ್ಕೋ, ಮನ್ಯಾಗ ಕೆಲ್ಸದ ಗೋಧಿ ಮಾಡಿ ಏನಾರು ಮಾಡ್ಕೋತೇವ್ ನಾವು ರೀ.
ಹೇಳ್ತಾರಲ್ಲ.
ಎಪ್ಪತ್ತು. ಅದು ಮೆಜರ್ಮೆಂಟ್ ನೀವು ಕಡಿಮೆ ಆದ್ರೆ ಐದು ಮಂದಿ ಕೆಲಸ ಮಾಡೋದು ಐದು ಮಂದಿ ಇಪ್ಪತ್ತು ಕಡಿಮೆ ಆಗೋಲ್ಲ, ಅದ ಮೆಜರ್ಮೆಂಟ್
ನೋಡ್ಬೇಡ.
ಅಂದ್ರೆ ಇಪ್ಪತ್ತು ಒಂದು ಎಲ್ಲ ಕಡಿಮೆ ಆಯ್ತಂದ್ರೆ ಎಲ್ಲ ನಿಮ್ಗೆ ಸೇವಾ ಮಾಡ್ತಾರೆ.
ನಾ ಮಾಡಾರ ಮಾಡ್ತಾರ.
ನೀವು
ಐವತ್ತು ಮಂದಿ ನಮ್ಗೆ
ಐವತ್ತು ಮಂದಿ ಐದು ಮಂದಿ ಕೆಲಸ ಆಗುದಿಲ್ಲ. ಇಪ್ಪತ್ತೈದು ಮಂದಿ ಮಾಡ್ರಿ, ಇಪ್ಪತ್ತೈದು ಮಂದಿ ಮಾಡ್ರಿ, ಪಂಚಾಯತ್ ಅರ್ಜಿ ಕೊಡ್ರಿ, ಅವ್ರು ಬದಲಾಕೊಡ್ತಾರೆ.
ಅದ್ರಾಗ ಎಲ್ಲ ಪೀಕ್ ಐತಿ, ಅಲ್ಲಿ ಜಾಗ ಐತಿ, ಅದ್ರಾಗ ಬಿಡಿ ಅಂತ ಇಲ್ಲ. ಅದ್ರಾಗ ಯಾವ್ದು ವರ್ಕ್ ಇಲ್ಲ, ಇದ್ದನ್ನ ಹಾಕ್ಬೇಕು ಹೊಳ್ಳಿ ಮತ್ತೆ.
ಇಬ್ರು ಕೂಡಿ ಎಲ್ಲ ಎಂಟಿ ಮಾಡ್ರೆ ಐದು.
ಹಾ, ಇದ್ರ ವರ್ಕ್ ಎಲ್ಲ ಕೆಲಸ ಮುಗಿಸೋದು ಬಿಡೋದು, ಎಲ್ಲ ವರ್ಕ್ ಎಲ್ಲ ಮುಗಿಸೋದು ಮತ್ತೆ ಮಾಹಿತಿ.
ಮೂವತ್ತೈದು.
ಆಯ್ತು. ಹಾ, ಇದು ಮತ್ತೆ ಆ
ಮುಗಿತು. ಅವ್ನು ಸ್ವಲ್ಪ ಹೇಳ್ತಾನೆ ರಾಷ್ಟ್ರಗೀತೆ ಒಂದು ಹಾಡೋದು.
ಪಂಚಾಯತಿ ನೀರೆಲ್ಲ ಬಂದ್ರಿ, ಎಲ್ಲ ಬಂದ್ರಿ.
ಹಾಕಿ
ಈಗ ಗೌರಿ ಕನೆಕ್ಷನ್ ಏನು ಹೊರಗೊಳಗ ನೀರು ಸಿಗಲ್ಲ. ಫಸ್ಟ್ ಇಬ್ಬರ ಫಸ್ಟ್ ಕೆಲಸ ಕುಡಿತಾರ, ನೀರು ಬಂದು
ಒಂದ್ ಸ್ವಲ್ಪ ಒಂದ್ ಐದು ಮಂದಿ ತಗೋರಿ.
ರಾಷ್ಟ್ರಗೀತೆ ಶುರು.
ಗೌರವ ಮಾಡ್ತಾ.